ಸೊ ನಾವು ಆ, ಕಳೆದ ಒಂದೆರಡು ಕ್ಲಾಸಿಂದ ಸ್ಪೆಲ್ಲಿಂಗ್ ರೂಲ್ಸ್ ಮಾಡ್ತಾ ಇದ್ದೀವಿ. ಸ್ಪೆಲ್ಲಿಂಗ್ ರೂಲ್ಸ್ ಯಾಕೆ ನಮಗೆ ಇಂಗ್ಲಿಷ್ ಓದೋದಕ್ಕೂ ಬರೆಯೋದಕ್ಕೆ ಯಾಕೆ ಬೇಕು ಅಂತ ಹೇಳಿದ್ರೆ, ಕನ್ಫ್ಯೂಷನ್ ಕ್ಲಿಯರ್ ಆಗಲಿಕ್ಕೆ, ಓದೋ ಪ್ರಾಸೆಸ್ಸಲ್ಲಿ ಅದು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ಇಲ್ಲಿ ಈ ಸ್ಪೆಲ್ಲಿಂಗ್ ಬಂದಾಗ ಹೆಂಗೆ ಓದಬೇಕು ಅಥವಾ ಈ ಇದನ್ನ ಹೇಳಲಿಕ್ಕೆ ಈ ಸ್ಪೆಲ್ಲಿಂಗ್ ಅಲ್ಲಿ ಆ, ಈ ಥರ ಉಚ್ಚಾರಣೆ ಬಂದಾಗ ಯಾವ ಥರ ಸ್ಪೆಲ್ಲಿಂಗ್ ಬರೀಬೇಕು ಅನ್ನೋದು ಬಹಳ ನಮಗೆ ಚೆನ್ನಾಗಿ ಗೊತ್ತಿದ್ರೆ ಸ್ವಲ್ಪ ರೀಡಿಂಗ್ ಆ್ಯಂಡ್ ರೈಟಿಂಗ್ ನಿಮಗೆ ಒಂದು ಏಯ್ಟಿ ಪರ್ಸೆಂಟು ನಿಮಗೆ ಬರ್ಡನ್ ಕಡಿಮೆ ಆಗುತ್ತೆ. ಓಕೆ, ಆದಷ್ಟು ಸ್ಪೆಲ್ಲಿಂಗ್ ರೂಲ್ಸ್ ಅನ್ನು ತಿಳ್ಕೊಳ್ಳಿ. ರೈಟ್, ನಾವು ಕಳೆದ ಕ್ಲಾಸಲ್ಲಿ rule number twelve rule number spelling rule number twelve ನೋಡ್ತಾ ಇದ್ವಿ. ಇದರಲ್ಲಿ ಏನು ಹೇಳುತ್ತೆ ಅಂದ್ರೆ, ಒಂದು ವೇಳೆ ಪದ ಸ್ಟಾರ್ಟಿಂಗ್ ಅಲ್ಲಿ ಸ್ ಅಂತ ಶುರುವಾದ್ರೆ ನಾವು ಸಿ ಹಾಕ್ಬೇಕಾ ಅಥವಾ ನಾವು ಸಾರಿ ಎಸ್ ಹಾಕ್ಬೇಕಾ, ಯಾವ್ದು ಹಾಕ್ಬೇಕು ಅನ್ನೋದು ಕನ್ಫ್ಯೂಷನ್ ಇದ್ರೆ ಕೆಲವು ರೂಲ್ಸ್ ನ ಫಾಲೋ ಮಾಡಿದ್ರೆ ಆಗುತ್ತೆ. ಆರಂಭಿಸಿದಲ್ಲಿ ನಂತರ I T ಬಂದ್ರೆ, ಸ್ ಶಬ್ದ ಆದ್ಮೇಲೆ ನಂತರ I T ಬಂದ್ರೆ, ಅಥವಾ ನೀವು ಇಟ್ ಅಂತ ಬಂದ್ರೆ, I T ಅಂದ್ರೆ ಇಟ್ ಅಂತ ಬಂತು ಅಂತ ತಿಳ್ಕೊಳ್ಳಿ, ಸಿಟ್ ಅಂತ ಬಂದ್ರೆ ಅಲ್ಲಿ ನಾವು ಸಿ ಇಂದನೇ ಸ್ಟಾರ್ಟ್ ಮಾಡ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮಾಡಬೇಕು. ಎಕ್ಸೆಪ್ಟ್ ಎಕ್ಸೆಪ್ಷನ್ಸ್ ಇದೆ. ಎಸ್ ಐ ಟಿ ಸಿಟ್ ಅನ್ನಕ್ಕೆ ಸಿಟ್ ಇದೆ, ಎಕ್ಸೆಪ್ಷನ್ ಇದು. ಸಿಟ್, ಸೈಟ್, ಸಿಚುವೇಟೆಡ್, ಸಿಚುವೇಶನ್ ಇವೆಲ್ಲ ಎಕ್ಸೆಪ್ಷನ್ಸ್. ಓಕೆ, ಸಿಚುವೇಶನಲ್ ಅದಕ್ಕೆ ಸಂಬಂಧಪಟ್ಟಿರೋದು. ಬಟ್ ಕಾಮನ್ ಆಗಿ ನಿಮಗೆ C, citadel, citation, cite, cited, cities, citing, citizen, citizenship, citrus, city ಈ ತರದ್ದು ಕಾಮನ್ ಆಗಿ ಬರುವಂತಹ ಪದಗಳು. ಇನ್ನೂ ಪದಗಳಿದಾವೆ, ಇಲ್ಲಂತಿಲ್ಲ, ಕಾಮನ್ ಆಗಿ ಇವೇ ಪದಗಳು ಬರೋದು. ಓಕೆ, ಎಕ್ಸೆಪ್ಷನ್ ಎಕ್ಸೆಪ್ಷನ್ ಅಂದ್ರೆ ಈ ರೂಲ್ ಇದಕ್ಕೆ ಹೊರತುಪಡಿಸಿ ಹೊರತುಪಡಿಸಿ ಹೊರತಾಗಲ್ಲ, I mean ಅನ್ವಯ ಆಗಲ್ಲ. ಸಿಟ್, ಸೈಟ್, ಸಿಚುವೇಟೆಡ್, ಯಾಕಂದ್ರೆ ಇಲ್ಲಿ ಎಸ್ ಬರುತ್ತೆ, ಇಲ್ಲೂ ಸಿಟ್ ಇದೆ, ಅಲ್ಲೂ ಸಿಟ್ ಇದೆ, ಬಟ್ ಅಲ್ಲಿ ಸಿಟಡೆಲ್, ಸಿಟ್, ಸೈಟೇಷನ್ ಅಂತ ಬರುತ್ತೆ. ಸೊ ಅಲ್ಲಿ ನಾವು ಎಸ್ ಹಾಕ್ಲಿಕ್ಕೆ ಆಗಲ್ಲ, ಇಲ್ಲಿ ಎಲ್ಲೂ ಎಸ್ ಹಾಕ್ಲಿಕ್ಕೆ ಆಗೋದಿಲ್ಲ. ಎಸ್ ಬರುವಂಥದ್ದು ಈ ತರ ವರ್ಡ್ಸ್ ಅಲ್ಲಿ ಮಾತ್ರ, ಇಷ್ಟು ಮಾತ್ರ, ಒಂದೆರಡು ಮೂರು ವರ್ಡ್ಸ್ ಜಾಸ್ತಿ ಇರ್ಬೋದು ಅಷ್ಟೇ. ಓಕೆ, ರೈಟ್, ಇಲ್ಲಿ ನೋಡಿ ನೆಕ್ಸ್ಟ್, ಒಂದು ವೇಳೆ ಪದ ಸೇ, ಸೇ ಇಂದ ಶುರುವಾಯಿತು ಅಂತ ಇಟ್ಕೊಳ್ಳಿ. ಸೇ ಒಂದು ವೇಳೆ ಪದ ಸೇ ಶಬ್ದದಲ್ಲಿ ಆರಂಭಿಸಿದಲ್ಲಿ ನಂತರ ಅಂಟ್, ನಂತರ ಅಂಟ್ ಬಂದ್ರೆ, ಉದಾಹರಣೆಗೆ ಸೆಂಟ್ ಅಂತ ಬಂತು ಅಂತ ಇಟ್ಕೊಳ್ಳಿ. ಯಾವಾಗಲೂ ಸಿ ಅಕ್ಷರದಿಂದ ಪದವನ್ನು ಶುರು ಮಾಡಬೇಕು, ಬಟ್ ಅದರಲ್ಲೂ ಎಕ್ಸೆಪ್ಷನ್ಸ್ ತುಂಬಾ ಇದೆ. ಓಕೆ, ಉದಾಹರಣೆಗೆ ನೋಡಿ ಸೆಂಟ್, ಇದನ್ನು ಎಸ್ ಇ ಎನ್ ಟಿನೂ ಸೆಂಟ್ ಆಗುತ್ತೆ, ಅದೇ ಎಕ್ಸೆಪ್ಷನ್ ಅಲ್ಲಿ ಇದೆ ನೋಡಿ cent, sentiment. Okay, cent, centenary, centennial, centennial, centre, centred, centimetres, central, centralise, centrally, centric. Okay, ಹಾಗೆ centuries, centuries, centurion, century. So cent, cent, cen ಅಂತ ಕಾಮನ್ ಆಗಿ ಬಂದ್ರೆ ನಾವು ಸಿ ಇ ಎನ್ ಹಾಕಿ. ಎಕ್ಸೆಪ್ಷನ್ಸ್ ಇವು ನೋಡಿ, ಸೆಂಟ್, ಸೆಂಟಿಮೆಂಟ್, ಸೆಂಟಿನಲ್, ಸೆಂಟ್ರಿ, ಸೆಂಟಿಯೆಂಟ್, ಇವೆಲ್ಲ ಎಕ್ಸೆಪ್ಷನ್ಸ್. ಇದರಲ್ಲೂ ಎಕ್ಸೆಪ್ಷನ್ಸ್ ಇದೆ ಕೆಲವುದು. ಅಂದ್ರೆ ಇದರಲ್ಲಿ ನೋಡಿ ನಿಮಗೆ ಎನ್ ಟಿ ಬಂದ್ರೆ, ಎನ್ ಟಿ ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. N T, okay, ಹ್ಮ್ ಇಲ್ಲಿ ನೋಡಿ ಸೇ ಅಂತ ಶುರುವಾಗಿ ಅಂಟ್ ಅಂಟ್ ಅಂತ ಸೌಂಡ್ ಬಂದ್ರೆ, ಸೆಂಟ್ ಅಂತ ಸೌಂಡ್ ಬಂದ್ರೆ ಕಾಮನ್ ಆಗಿ ನೀವು ಸಿನೇ ಯೂಸ್ ಮಾಡಬೇಕು. ಓಕೆ, ಸಿ ಎಲ್ಲ ಹಾಗೆ ಇದೆ ನೋಡಿ. ಇಲ್ಲಿವರೆಗೆ ನಿಮಗೆ ಸಿ ಸೇ ಶುರುವಾಗಿದೆ, ಅಂಟ್ ಸೇ. ಓಕೆ, ಇವು ಎಕ್ಸೆಪ್ಷನ್ಸ್ ಇದು ಸೆಂಟ್, ಸೆಂಟ್ ಇವೆಲ್ಲ ಎಕ್ಸೆಪ್ಷನ್ ಅಂದ್ರೆ ಹೊರತುಪಡಿಸಿ ಇದಕ್ಕೆ ರೂಲ್ ಅನ್ವಯ ಆಗಲ್ಲ. ಈಗ ಇಲ್ಲಿ ನೋಡಿ, ಒಂದು ವೇಳೆ ಸೇ ಶಬ್ದದಲ್ಲಿ ಆರಂಭಿಸಿದ ನಂತರ ಸೆಂಟ್ ಬಂದರೆ ಯಾವಾಗಲೂ ಅಕ್ಷರದ ಪದವನ್ನು ಶುರು ಮಾಡಬೇಕು, ಹೌದು. ಬಟ್ ಇಲ್ಲಿ ಇಲ್ಲೇನಿದೆ, ಡಿ ಇದೆ, ಟಿ ಇಲ್ಲ. ಇಲ್ಲೂ ಎ ಇದೆ, ಇಲ್ಲಿ ಎ ಇದೆ, ಇಲ್ಲಿ ಎಸ್ ಇದೆ, ಇಲ್ಲಿ ಎಸ್ ಇದೆ, ಇಲ್ಲೂ ಎಸ್ ಇದೆ, ಇಲ್ಲಿ ಐ ಇದೆ, I I S S. ಅರ್ಥ ಆಯ್ತಾ? ನೀವು ಸೇ ಅಕ್ಷರ ಆದ್ಮೇಲೆ ನಿಮಗೆ ಎನ್ ಟಿ, ಎನ್ ಟಿ ಎರಡು ಇರಬೇಕು. ಎನ್ ಟಿ ಎರಡು ಇದ್ರೆ ನೀವು ಇದನ್ನ ಸಿಇ ಅಂತ ಸ್ಟಾರ್ಟ್ ಮಾಡಬೇಕು. ಇಲ್ಲ ಎನ್ ಟಿ ಇಲ್ಲ, ಎನ್ ಡಿ ಇದೆ ಅಂತ ಇಟ್ಕೊಳ್ಳಿ. ಎನ್ ಡಿ ಅಂದ್ರೆ ನಾನು ಹೇಳ್ಬೇಕಾದ್ರೆ ಉಚ್ಚಾರಣೆಗೆ ಸೆಂಡ್ ಅಂತ ಹೇಳ್ತೀನಿ ಅಂತ ಇಟ್ಕೊಳ್ಳಿ. ಸೆಂಡ್ ಅಥವಾ ಸೆನ್ಸ್ಲೆಸ್, ಸೆನ್ಸ್ಲೆಸ್. ಈಗ ಸೆನ್ಸ್ಲೆಸ್ ನೀವು ಸೆನ್ ಅಂತ ಬರ್ದಿರ್ತೀರಾ, ಸೆನ್ಸ್, ಸೆನ್ಸ್ ಎಸ್ ಇದೆಯಾ? ಹಾ, ಅದರ ಅರ್ಥ ಏನು? ಇಲ್ಲಿ ಸಿ ಹಾಕಂಗಿಲ್ಲ, ಎಸ್ ಹಾಕ್ಬೇಕು. ಸೆನ್ಸ್, ಇಲ್ಲಿ ಟಿ ಇದ್ರೆ ಮಾತ್ರ ನೀವು ಸಿ ಹಾಕಬೇಕು. ಒಂದು ಎಕ್ಸೆಪ್ಷನ್ ಸೆಂಟ್, ಬರೀ ಸೆಂಟ್. ಈಗ ಸೆಂಟ್ ನಾನು ಹೇಳ್ತೀನಿ ಸೆಂಟಿ ಮೀಟರ್, ಸೆಂಟಿಮೀಟರ್ ಅಂತ ಹೇಳ್ತೀನಿ, ಸೆಂಟಿಮೀಟರ್. ಸೊ ಸೆಂಟ್ ಬಂದಿದೆ, ನೀವು ಸಿನೇ ಹಾಕಬೇಕು, ಎಸ್ ಹಾಕಂಗಿಲ್ಲ. ಸೆಂಟಿಮೀಟರ್, ಸೆಂಚುರಿ, ಸಿಟಡಲ್, ಓಕೆ, ಆ ತರ ನೋಡಿ. ಇಲ್ಲೆಲ್ಲ ಎನ್ ಟಿ ಇಲ್ಲ, ಇಲ್ಲಿ ಎನ್ ಆದ್ಮೇಲೆ ಬೇರೆ ಅಕ್ಷರ ಇದೆ, ಎನ್ ಆದ್ಮೇಲೆ ಎಸ್ ಇದೆ, ಇಲ್ಲೆಲ್ಲ ಎಸ್ ಇದೆ, ಎನ್ ಆದ್ಮೇಲೆ ಇಲ್ಲೆಲ್ಲ ಎ ಎಸ್ ಇದೆ, ಐ ಇದೆ. ಅರ್ಥ ಆಗ್ತಿದೆಯಲ್ಲ? ಸೊ ಈ ತರ ನಾವು ಸ್ಪೆಲ್ಲಿಂಗ್ ರೂಲ್ಸ್ ಅನ್ನ ಸ್ವಲ್ಪ ಡೀಪ್ ಆಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಕಡಿಮೆ ಆಗುತ್ತೆ. ಓಕೆ, ಸೊ ಇದು ಬಂದು ನಿಮಗೆ ಇವು ಹೋಮೋಫೋನ್ಸ್. ಹೋಮೋಫೋನ್ಸ್ ಅಂದ್ರೆ ಒಂದೇ ತರ ಇರುವಂತಹ ಪದಗಳು. ಈಗ ನೋಡಿ, ಸೆಲ್, ಸೆಲ್, ಇದರಲ್ಲಿ ಹೋಮೋಫೋನ್ಸ್ ಇದು ಹಾಗೆ ನಾವು ಪ್ರಾಕ್ಟೀಸ್ ಮಾಡಬೇಕು. Scent, scent, sensor, sensor, site, site. ಇದರಲ್ಲಿ ನೀವು ಸೆನ್ ಹಾಕ್ಬೇಕಾ, ಸಿ ಹಾಕ್ಬೇಕಾ, ಎಸ್ ಹಾಕ್ಬೇಕಾ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ವರ್ಡ್ಸ್ ಗೊತ್ತಿದ್ರೆ ಸಾಕು. ಓಕೆ, ನಾವು let's move on to rule number nine thirteen. Rule number thirteen. Rule number thirteen ಏನ್ ಹೇಳುತ್ತೆ ಅಂದ್ರೆ, ಓ ಯು ಮತ್ತೆ O W. O U O W ನಾನು ನಿಮಗೆ ಫೋನೋಗ್ರಾಮ್ ಅಲ್ಲಿ ಸಪರೇಟ್ ಆಗಿ ಹೇಳ್ಕೊಡ್ತೀನಿ. ಓ ಯು ಓ ಡಬ್ಲ್ಯೂ ಬಂದಾಗ, ಓ ಯು ಬಂದಾಗ ನಿಮಗೆ ಸುಮಾರು ಒಂದು ಆರು ತರದ ಐದು ತರದ ಸೌಂಡ್ ಬರುತ್ತೆ ಓ ಯು ಬಂದಾಗ. ಓ ಡಬ್ಲ್ಯೂ ಬಂದಾಗ ಸುಮಾರು ಒಂದು ಮೂರು ತರದ ಸೌಂಡ್ ಬರುತ್ತೆ. ಅದು ಯಾವ್ದಂತ ಫೋನೋಗ್ರಾಮ್ಸ್ ಅಲ್ಲಿ ನೋಡೋಣ. ಈಗ ಓ ಯು ಬರಿಬೇಕಾ ಓ ಡಬ್ಲ್ಯೂ ಬರಿಬೇಕಾ ಅನ್ನೋದು ಗೊಂದಲ. ಓಕೆ, ಓ ಯು ಬರಿಬೇಕಾ ಓ ಡಬ್ಲ್ಯೂ ಬರಿಬೇಕಾ? ಒಂದು ವೇಳೆ ಪದದ ಆರಂಭದಲ್ಲಿ ಔ ಶಬ್ದ ಬಂದರೆ, ಒಂದು ವೇಳೆ ಪದದ ಆರಂಭದಲ್ಲೇ ನಿಮಗೆ ಔ ಶಬ್ದ ಬಂದ್ರೆ, ಈಗ ನಾವು ಕನ್ನಡದಲ್ಲಿ ಏನ್ ಮಾಡ್ತೀವಿ ಗೊತ್ತಾ? ಆ ಇದು ಇಂಗ್ಲಿಷ್ ಅಲ್ಲಿ ಕಾವು ಅಲ್ವಾ? ಇಂಗ್ಲಿಷ್ ಅಲ್ಲಿ ಇದು ಕಾವು, ರೈಟ್? ಈ ಕೌ ಅನ್ನೋದನ್ನ ಈ ಕ ಇರೋದ್ರಿಂದ ತಾನೇ ಕ ಪ್ಲಸ್ ಇದು ಎರಡು ಸೇರಿ ಔ ಅಂತ ಅನ್ಕೊಂಡಿದೀವಿ, ರೈಟ್? ಅವಾಗ ಏನಾಗುತ್ತೆ? ಕೌ. ಸೊ ಹಾಗಾದ್ರೆ ನಾನು ಈ ಸಿ ತೆಗೆದ್ರೆ ಇದು ಔ ಆಗುತ್ತಾ? ಔ ಆಗುತ್ತಾ? ಆಗಲ್ಲ ಅಂತಾನೆ ಹೇಳ್ತಾ ಇರೋದು. ಸೊ ಪದದ ಕೊನೆಯಲ್ಲಿ ಬಂದ್ರೆ ನಾವು ಓ ಯುಗೆ ಅಲ್ಲ ಔ ಸೌಂಡಿಗೆ ಔ ಸೌಂಡಿಗೆ ಓ ಯುನೇ ಹಾಕ್ಬೇಕು. Except except owl, O W L ಒಂದು ಪದ ಇದೆ, ಎಕ್ಸೆಪ್ಟ್ ಇದು ಓ ಡಬ್ಲ್ಯೂ ಎಲ್ ಔಲ್. ಇಲ್ಲಿ ನಾವು ಓ ಯು ಎಲ್ ಹಾಕಂಗಿಲ್ಲ, ಓ ಡಬ್ಲ್ಯೂ ಎಲ್ ಹಾಕ್ಬೇಕು. ಎಕ್ಸೆಪ್ಷನ್. ಇಂಗ್ಲಿಷಲ್ಲಿ ಸ್ಪೆಲ್ಲಿಂಗ್ ರೂಲ್ಸ್ ರೂಲ್ಸ್ ಎಷ್ಟೇ ಇದ್ರೂ ಅಷ್ಟೇ ನಿಮಗೆ ಎಕ್ಸೆಪ್ಷನ್ಸ್ ಇರುತ್ತೆ. Okay, so out, ounce, ouch, outlet, outdoor. So O U O W ಬಂದಾಗ್ಲೂ ಔ ಅಂತ ಬರುತ್ತೆ ಅಂತ ನಾನು ಹೇಳಿದ್ನಲ್ಲ ಇಲ್ಲಿ ಕಾವು. ಓಕೆ, ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬರಲ್ಲ. ಓಕೆ, ನಾವು ಆಮೇಲೆ ಒಂದು ವೇಳೆ ಔ ಶಬ್ದ ಸಿಂಗಲ್ ಕಾನ್ಸನೆಂಟ್ ಆದ ನಂತರ ಪದದ ಕೊನೆಯಲ್ಲಿ ಬಂದರೆ ಯಾವಾಗಲೂ ಔ ಆಗಿರುತ್ತದೆ. ಸಿಂಗಲ್ ಕಾನ್ಸನೆಂಟ್ ಆಗಿ ಅಂದ್ರೆ ಸಿಂಗಲ್ ಸಿಲಬಲ್ ಅಂತಾನೆ ಹೇಳ್ಬೋದು, ಸಿಂಗಲ್ ಕಾನ್ಸನೆಂಟ್. ಈಗ ನೋಡಿ, ಸಿಂಗಲ್ ಕಾನ್ಸನೆಂಟ್ ಔ ಬಂದಿದೆ. How, bow, cow, wow, Rao, now, ಜಾವ್, ಮಾವ್. ಎಕ್ಸೆಪ್ಷನ್ಸ್ ಏನು? S O W so, L O W low. Single syllable, single consonant ಇದ್ದು ಔ ಅಂತ ಸೌಂಡ್ ಬಂದ್ರೆ ಕೊನೆಯಲ್ಲಿ ಅದು ನಿಮಗೆ ಓ ಡಬ್ಲ್ಯೂನೇ ಆಗುತ್ತೆ ಹೊರತು ಎಚ್ ಒ ಡಬ್ಲ್ಯೂ ಹಾಕಕ್ಕಾಗಲ್ಲ ಇಲ್ಲಿ. I mean O W ಹಾಕಕ್ಕಾಗಲ್ಲ. ಅಂದ್ರೆ ಉದಾಹರಣೆಗೆ ನಾನಿಲ್ಲಿ ಎಚ್ ಓ ಔ ಅಲ್ಲ, ಓಕೆ, ಡಬ್ಲ್ಯೂ ಹಾಕಬೇಕು. ಸಿ ಓ ಯು ಹಾಕ್ತೀನಿ ನಾನು, cow, no, C O W ಹಾಕಬೇಕು. Okay, so single consonant last ಅಲ್ಲಿ ಔ ಸೌಂಡ್ ಬಂದ್ರೆ, ಓಕೆ, ಎಕ್ಸೆಪ್ಷನ್ ಇದು ಸೋ, ಲೋ, ಓ ಅಂತ ಬರುತ್ತೆ. ಆಮೇಲೆ ಒಂದು ವೇಳೆ ಔ ಶಬ್ದ ಪದದ ಮಧ್ಯದಲ್ಲಿ ಬಂದು ನಂತರ ಎನ್ ಎಲ್ ಇ ಎಲ್, ಅರ್ಥ ಮಾಡ್ಕೊಳ್ಳಿ, ಒಂದು ವೇಳೆ ಆ, ಔ ಶಬ್ದ ಔ ಅಂತ ಸೌಂಡ್ ಬರ್ತಾ ಇದೆ, ನಂತರ N L E L, N L ಮತ್ತೆ ಇ ಎಲ್ ಇದ್ರೆ ಅಲ್ಲಿ ನಾವು ಡಬ್ಲ್ಯೂ ಹಾಕ್ಬೇಕೆ ಹೊರತು ಓ ಯು ಹಾಕಂಗಿಲ್ಲ. ಸೊ ಎನ್ ಎಲ್, ಎನ್ ಇದೆಯಾ, ಎಲ್ ಇದೆಯಾ, ಇ ಎಲ್ ಇದೆಯಾ? ಓಕೆ, ಸೊ ಎನ್ ಎಲ್ ಮತ್ತೆ ಇ ಎಲ್ ಬಂದ್ರೆ ನಾವು ಡಬ್ಲ್ಯೂ ಹಾಕ್ಬೇಕೆ ಹೊರತು ಯು ಹಾಕಂಗಿಲ್ಲ. ಅಂದ್ರೆ ಬ್ರೌನ್ ಅಂತಿದೆಯಲ್ವಾ, ಇಲ್ಲಿ ನಾವು B R O U N ಹಾಕಿದ್ರೆ ಅದು ತಪ್ಪು. ಓಕೆ, you ಹಾಕಿದ್ರೆ ತಪ್ಪು. ಎಕ್ಸೆಪ್ಷನ್ ಇದೆ, ಇದು ಯಾವ್ದಾವ್ದು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, brown, clown, crown, down, drown, frown, gown. ಇಲ್ಲಿ ಸ್ವಲ್ಪ ಚೇಂಜ್ ಆಗಿದೆ, ಒಂದು ಪದ ಗ್ರೋನ್ ಅಂತ ಆಗುತ್ತೆ, ಓ ಗ್ರೋ, ಅದು ಇಲ್ಲಿ ಇಲ್ಲಿ ಹಾಕ್ಬೇಕು ಅದು. ಗ್ರೋನ್, ಟೌನ್, ರಿನೌನ್, ಬೌಲ್, ಎರಡು ಒಂದೇನಾ? Growl, howl, owl, prowl, scowl, fowl, jowl, ಬಾವೆಲ್, ಬೌಲ್ ಅಂತಾನೆ ಹೇಳ್ಬೋದು, bowl, dowel, towel, vowel. Okay, but exception ಇಲ್ಲಿ ಹೇಳ್ದಂಗೆ ಎನ್ ಇದೆ, ಇದ್ರ ಪ್ರಕಾರ ಎನ್ ಇದೆ, ಆದ್ರೆ ಅದು ಇಲ್ಲಿ ಅವು ಅಂತ ಹೇಳಲ್ಲ, ನಾವು ಓ ಅಂತ ಹೇಳ್ತೀವಿ. O, blown, flown, known, own, shown, thrown, unknown. ಇವಿಷ್ಟು ಪದಗಳು ನಿಮಗೆ ಓ ಡಬ್ಲ್ಯೂ ಮಧ್ಯದಲ್ಲಿ ಬಂದ್ರು, ಆ ಕಡೆ ಎನ್ ಬಂದ್ರು, ಎನ್ ಬಂದ್ರೆ ಅದರ ಔನ್ ಅಂತ ಹೇಳಲ್ಲ, ಓನ್ ಅಂತ ಹೇಳ್ತೀವಿ. ಉಳಿದವು ಯಾವುದೇ ಪದ ಬಂದಾಗೂ ಕಾಮನ್ ಆಗಿ, ಅಂದ್ರೆ ಆಲ್ಮೋಸ್ಟ್ ನಾನು ನಿಮಗೆ ವರ್ಡ್ಸ್ ಕೊಟ್ಟಿದ್ದೀನಿ, ಜಾಸ್ತಿ ವರ್ಡ್ಸ್ ಬರಲ್ಲ, ಈ ವರ್ಡ್ಸ್ ಕೊಟ್ಟಿದ್ದೀನಿ. ಈ ವರ್ಡ್ಸ್ನೆಲ್ಲ ಇದರಲ್ಲೆಲ್ಲ ನಿಮಗೆ ಅವು ಅಂತ ಬರುತ್ತೆ, ಓ you use ಮಾಡಬಾರ್ದು, ಓ ಡಬ್ಲ್ಯೂನೇ ಯೂಸ್ ಮಾಡಬೇಕು. ಇದರಲ್ಲಿ ಎಕ್ಸೆಪ್ಷನ್ಸ್ ಇದು ಇವೆಲ್ಲ. ಇದರಲ್ಲಿ ಓ ಇವೆಲ್ಲ ಅಕ್ಷರಗಳು ನಿಮಗೆ ಡಬ್ಲ್ಯೂ ಸೈಲೆಂಟ್ ಅಂತ ಅನ್ಕೊಳ್ಳಿ, ಓ ಲಾಂಗ್ ಓವೆಲ್ ಆಗುತ್ತೆ ಅಂತ ಅನ್ಕೊಳ್ಳಿ, ಓ ಲಾಂಗ್ ಓವೆಲ್ ಆಗುತ್ತೆ. ಸೈಲೆಂಟ್ ಅಂತ ಹೇಳಕ್ಕಾಗಲ್ಲ, ಓ ಡಬ್ಲ್ಯೂ ಬಂದಿರೋದಕ್ಕೆ ಅದು ಓ ಅಂತ ಹೇಳೋದು. ಓಕೆ, ರೈಟ್. ನೆಕ್ಸ್ಟ್ ಇದು ಸೇಮ್ ಕಂಟಿನ್ಯೂಷನ್. ಮಾವ, ಹಾವ, ರಾವ, ಶಾವ, ಟಾವ, blower, lower, narrower, slower, borrower, cauliflower, flower. ಇದು ಕೆಲವುದು ವಿಚಿತ್ರವಾಗಿರುತ್ತೆ ಸೌಂಡ್ಸ್ ಅಷ್ಟೇ, ಅಂದ್ರೆ ಇದು ಎಕ್ಸೆಪ್ಷನ್ಸ್. ಓಕೆ, ರೈಟ್. ನೆಕ್ಸ್ಟ್ ಬಂದು ನಿಮಗೆ ಓ ಯು. ಓ ಯು ನೋಡಿ, ಒಂದು ವೇಳೆ ಅವು ಶಬ್ದದ ಪದದಲ್ಲಿ, ಸಾರಿ, ಪದದ ಮಧ್ಯದಲ್ಲಿ ಇದೇನಾ? ಹಾ, ಎನ್ ಎಲ್. ಈಗ ನಾನೇನು ಹೇಳಿದೆ, ಇಲ್ಲಿ ಮಧ್ಯದಲ್ಲಿ ಓ ಡಬ್ಲ್ಯೂ ಬಂದು ಕೊನೆಯಲ್ಲಿ ನಿಮಗೆ ಎನ್ ಎಲ್ ಇ ಎಲ್ ಇದ್ರೆ ಡಬ್ಲ್ಯೂ ಹಾಕ್ ಓ ಡಬ್ಲ್ಯೂ ಹಾಕಬೇಕು. ಬಟ್ ಕೊನೆಯಲ್ಲಿ ಎನ್ ಎಲ್ ಇ ಎಲ್ ಇಲ್ಲದೆ ಇದ್ರೆ, ಬೇರೆ ಅಕ್ಷರಗಳು ಬಂದ್ರೆ ಓ ಹಾಕ್ಬೇಕು, ಓ ಯು ಹಾಕ್ಬೇಕು. ಇಲ್ಲಿ ಎನ್ ಆದ್ಮೇಲೆ ಟಿ ಇದೆ, ಬರೀ ಎನ್ ಇಲ್ಲ, ಎನ್ ಆದ್ಮೇಲೆ ಟಿ ಇದೆ, ಎನ್ ಟಿ ಇದೆ, ಕೊನೆಯಲ್ಲಿ ಸೌಂಡ್ ಏನಿದೆ ಎನ್ ಟಿ ಇದೆ, ಎನ್ ಅಲ್ಲ. ಎನ್ ಅಲ್ಲಿ ಎಂ ಒ ಯು ಎನ್ ಇದ್ರೆ ಎಂ ಒ ಡಬ್ಲ್ಯೂ ಎನ್ ಇರ್ತಿತ್ತು. ಇಲ್ಲಿ ಎನ್ ಟಿ ಇದೆಯಾ? ಎನ್ ಟಿ ಇರೋದ್ರಿಂದ ಅಲ್ಲಿ ನಾವು O U O U O W ಹಾಕಕ್ಕಾಗಲ್ಲ, ಓ ಯುನೇ ಹಾಕ್ಬೇಕು. ಓಕೆ, ಸೊ ಮೌಂಟ್ ಅಂತ ಬಂದಾಗ M O W N T ಅಲ್ಲ, M O U N T, mount. Count, amount, loud, cloud. ಅಂದ್ರೆ ಎನ್ ಬರೀ ಎನ್ ಇರಬೇಕು, ಇಲ್ಲಿ ಬರೀ ಎನ್ ಇದೆ ತಾನೆ, ಬೇರೆ ಅಕ್ಷರ ಇಲ್ಲ. ಎನ್ ಕೊನೆಯಲ್ಲಿ ಎನ್ ಇದೆ, ಎಲ್ಲದರಲ್ಲಿ ಎನ್ ಇದೆ ನೋಡಿ. ಮಧ್ಯದಲ್ಲಿ ಬಂದು ನಂತರ ಎನ್ ಇ ಎಲ್ ಅಕ್ಷರಗಳಲ್ಲಿ ಕೊನೆಗೊಂಡರೆ, ಇಲ್ಲಿ ಕೊನೆಗೊಂಡಿದೆಯಾ? ಇಲ್ಲ. ಇಲ್ಲಿ ಯಾವ ಅಕ್ಷರದಲ್ಲಿ ಕೊನೆಗೊಂಡಿದೆ? ಟಿ ಅಕ್ಷರದಲ್ಲಿ ಕೊನೆಗೊಂಡಿದೆ. ಎನ್ ಇದೆ, ಟಿ ಅಕ್ಷರದಲ್ಲಿ ಕೊನೆಗೊಂಡಿದೆ. ಹಾಗಾಗಿ ನಾವು ಅದನ್ನ ಓ ಯು ಅಂತ ಹಾಕ್ತೀವಿ. ಓಕೆ, ಸೊ ಎಕ್ಸಾಂಪಲ್ಸ್ ನೋಡಿ, ಇದು ಅದರಲ್ಲಿ ಎಕ್ಸೆಪ್ಷನ್ಸ್ ನೋಡಿ, ಎಲ್ ಇದೆ, ಎನ್ ಇದೆ, ಆದ್ರೂ ನಾವು ಓ ಯು ಹಾಕಿದ್ವಿ. ಫೌಲ್, ನೌನ್, ಯೂತ್, ಇದೆ ಎಕ್ಸೆಪ್ಷನ್ಸ್. ಉಳಿದಿರೋದೆಲ್ಲ ನಿಮಗೆ ಆ ರೂಲಿಗೆ ತಕ್ಕಂತಾನೆ ಇರುತ್ತೆ. ಓಕೆನಾ?
ಆಮೇಲೆ ಸಾಮಾನ್ಯವಾಗಿ ಪದಗಳು old, ost, O L D, O S T, O double L, I N D, I L D ಅಕ್ಷರಗಳಲ್ಲಿ ಕೊನೆಗೊಂಡರೆ ಓ ಲಾಂಗ್ ಆಗುವುದು. ಓಕೆ, ಇದು ಯಾವ್ದು? ತರ್ಟೀನ್ ಅದು ಮುಗಿತಾ. ಸೊ ಇದು rule number fourteen, long vowel, short vowel. Short vowel already ನಿಮಗೆ ಗೊತ್ತು ಎಲ್ಲೆಲ್ಲಿ ಬರುತ್ತೆ ಅಂತ. ಲಾಂಗ್ ವೊವೆಲ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನ ನೋಡೋಣ.